ಸರ್ ನಮಸ್ತೆ,
ಹಾಂ, ನಮಸ್ತೆ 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 ಸರ್. CLAP-IN KANNADA ವಾಹಿನಿಯವರಿಗೆ ನಮಸ್ತೆ.
ಹೇಗಿದ್ದೀರಿ ಸರ್? ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ.
ಸರ್, ಲಾಸ್ಟ್ ಟೈಮು ಕಾರ್ಯಕ್ರಮ ಮಾಡೋದಕ್ಕೆ ಅಡೆತಡೆ ಮಾಡಿದ್ರು, ಆಮೇಲೆ ನಿಮ್ಮ ಮೇಲೆ ಕೇಸು ಕೂಡ ಆಗಿತ್ತು.
ಹ್ಞೂ
ಇವಾಗ ಅದು ಯಾವ ಹಂತದಲ್ಲಿದೆ? ಜೊತೆಗೆ ಈ ಸೆಪ್ಟೆಂಬರ್ 18ರ ಅಪ್ಡೇಟ್ಸ್ಗಳು ಕೊಡಿ ನಮ್ಮ vishnudada ಅಭಿಮಾನಿಗಳಿಗೆ.
ಓಕೆ ಓಕೆ ನಾಡಿನ ಕಲಾಭಿಮಾನಿಗಳಿಗೆ, ಡಾಕ್ಟರ್ vishnuvardhan ಅಭಿಮಾನಿಗಳಿಗೆ ವಿಷ್ಣು ಸೇನಾ ಸಂಘಟನೆಯ ಅಧ್ಯಕ್ಷ ರಾಜುಗೌಡರು ಮಾತಾಡ್ತಾ ಇದ್ದೀನಿ. ಇವತ್ತು ನಿಮಗೆ ಗೊತ್ತು, ಅಭಿಮಾನ ಸ್ಟುಡಿಯೋ ಮಾಲೀಕರು 74ನೇ ಜನ್ಮದಿನೋತ್ಸವ ಮತ್ತು 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಕೆಲವು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದು ಮತ್ತು ಇದೆಲ್ಲ ಆಗಿತ್ತು. ಕಳೆದ ವರ್ಷ ನಮ್ಮ ಮೇಲೆ ಒಂದು 3 ಕೇಸ್ನ ಪ್ರಕರಣಗಳನ್ನ ವಿಷ್ಣು ಸೇನಾ ಸಂಘಟನೆ ಮತ್ತು ಅಭಿಮಾನ್ ಸ್ಟುಡಿಯೋ, ಇದು ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಮೇಲೆ ಹಾಕಿರ್ತಾರೆ. ಅದು ಕೇಸ್ಗಳನ್ನ ನಡ್ಕೊಂಬರ್ತಾ ಇರುತ್ತೆ. ಮತ್ತು ನಾವು ಏನು ಪುಣ್ಯಸ್ಮರಣೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಏನು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದು, ರಕ್ತದಾನ ಶಿಬಿರಕ್ಕೆ ಆಯೋಜನೆಗೆ ಅವಕಾಶ ಮಾಡಿಕೊಟ್ಟಿಲ್ಲ, ನಾವು ಹಾಕಿದ ಸಾಮಾನೆಲ್ಲ ತೆರವುಗೊಳಿಸಿದ್ರು, ಮತ್ತು ಅಲ್ಲೇ ನಿಂದನೆ ಇಷ್ಟೆಲ್ಲ ಆಯಿತು. ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, FIR ಆಗಿದೆ, ಅದು ಒಂದು ಕಡೆ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಇವಾಗ ಏನು ನಾನು ತುಂಬ ಸರಿ ಇದರ ಬಗ್ಗೆ ಮಾತಾಡಿದ್ದೀನಿ, ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ನಾವು ಇಷ್ಟು ಅಭಿಮಾನ ಸ್ಟುಡಿಯೋ ಮಾಲೀಕರು, ನಾನು ಇವಾಗಲೂ ಅವರಿಗೆ ಕೈ ಮುಗಿದು ಕೇಳ್ಕೊತೀನಿ. ಈಗ ನಾವು ನಿಮ್ಮ ಮೇಲೆ ಯಾವುದೇ ಒಂದು ಕೇಸ್ ಆಗಲಿ ಕಂಪ್ಲೇಂಟ್ ಆಗಲಿ ನಾವು ಕೊಟ್ಟಿಲ್ಲ, ಇಲ್ಲಿವರೆಗೂ ನಾವು ಕೊಟ್ಟಿಲ್ಲ. ನೀವು ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಅಲ್ಲೇ ಮಾಡಿದ್ದಕ್ಕೆ ನಿಂದನೆ ಮಾಡಿದ್ದಕ್ಕೆ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತಾ ಇರಲಿಲ್ಲ. ನೀವು ಮೂರು ಕಂಪ್ಲೇಂಟ್ ಕೊಟ್ಟಿದ್ರು ನಾವು ಸಾವಧಾನವಾಗಿ ನಮ್ಮ ಸಂಘಟನೆ ಪದಾಧಿಕಾರಿಗಳಾಗಲಿ ನಾವಾಗಲಿ ನಿಮಗೆ ಗೌರವ ಕೊಟ್ಕೊಂಡೆ ನಾವು ಬಂದಿದ್ದೀವಿ ಇಲ್ಲಿವರೆಗೂ. 74ನೇ ಜನ್ಮದಿನೋತ್ಸವದಲ್ಲಿ ಅವ್ರು ಸ್ವಲ್ಪ ಆಕ್ರೋಶವಾಗಿ ಮಾತಾಡಿದ್ದೆ, ಒಂದೆರಡು ಪದ ಬಳಸಿರ್ಬೋದು. ಅದು ಬಿಟ್ಟರೆ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ವಿರುದ್ಧ ವಿಷ್ಣು ಸೇನಾ ಸಂಘಟನೆಯಿಂದಾಗಲಿ ಪುಣ್ಯಭೂಮಿ ಟ್ರಸ್ಟಿಂದಾಗಲಿ ಅಧ್ಯಕ್ಷನಾಗಿ ನಾನೊಬ್ಬನೇ ಮಾತಾಡಿರೋದು. ನಿಮ್ಮ ವಿರುದ್ಧ ಮಾಧ್ಯಮದಲ್ಲಿ ನಾವು ಯಾವುದೇ ಆಕ್ರೋಶಭರಿತ ಮಾತಾಡಿಲ್ಲ. ಅಭಿಮಾನಿಗಳನ್ನ ನಾವು ಗೌರವ ಕೊಟ್ಟು ಗಲಾಟೆ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಅಭಿಮಾನಿಗಳನ್ನ ನಾವು ಕಳಿಸ್ತಾ ಇದ್ವಿ. ಅಷ್ಟು ಗೌರವಯುತವಾಗಿ ನಾವು ಕಾರ್ಯಕ್ರಮನ ನಡೆಸೋಕ್ಕೆ ನಾವು ನಡ್ಕೊಂಡಿದ್ದೀವಿ ಗೌರವಯುತವಾಗಿ. ನಿಮ್ಮ ವಿರುದ್ಧ ನಾವು ಯಾವುದೇ ಹೇಳಿಕೆ ಕೊಟ್ಟಿಲ್ಲ ಮಾಧ್ಯಮದಲ್ಲಿ. ನೀವು ಮಾಧ್ಯಮದಲ್ಲೂ ಒಂದು ಕೇಸ್ ಹಾಕೊಂಡಿದ್ದೀರ, ಹಾಕೊಳ್ಳಿ, ಪರವಾಗಿಲ್ಲ. ನಾವು ಇವಾಗಲೂ ನಿಮಗೆ ಗೌರವ ಕೊಟ್ಟು ಅಭಿಮಾನ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಅವರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮದು ಯಾವುದೇ ನನಗೆ ಸ್ವಾರ್ಥ ಇಲ್ಲ, ಇದರಿಂದ ನನ್ನಿಂದ ಏನೂ ಆಗಬೇಕಾಗಿಲ್ಲ. ನಾನು ಇಷ್ಟೇ ಕೇಳ್ಕೊಳ್ಳೋದು, ನೀವು ಇವತ್ತು ಏನು ಕೇಸ್ ಹಾಕಿದ್ರಿ ಸಿಟಿ ಸಿವಿಲ್ ಕೋರ್ಟಲ್ಲಿ 2024 ಆಗಸ್ಟ್ ತಿಂಗಳಿನಲ್ಲಿ ಏನು CC 12 6544 ಏನು ಕೇಸ್ ಹಾಕಿದ್ರಿ, ತಾವು 8 ತಿಂಗಳಿಂದ ಯಾವುದೇ ಎವಿಡೆನ್ಸ್ ಕೊಟ್ಟಿಲ್ಲ. ನಮ್ಮ ಮೇಲೆ ಏನು ಆರೋಪ ಮಾಡಿದ್ರಿ ಕೋರ್ಟ್ಗೆ, ನೀವೇ ಕೇಸ್ ವಾಪಸ್ ತಗೊಂಡಿದ್ದೀರಾ.
ಕೇಸ್ ಡಿಸ್ಮಿಸ್ ಆಗಿದೆ. ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನೀವು ಯಾವ ಉದ್ದೇಶಕ್ಕಾಗಿ ವಾಪಸ್ ತಗೊಂಡ್ರೋ, ಒಳ್ಳೆ ರೀತಿಯಲ್ಲಿ ತಗೊಂಡ್ರೋ ನಮಗೆ ಗೊತ್ತಿಲ್ಲ. ಅದು ನಿಮ್ಮ ವಾಪಸ್ ತಗೊಂಡದಕ್ಕೆ ನಾನು ಗೌರವಯುತವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ತಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಜನವರಿ ತಿಂಗಳಲ್ಲಿ, ಮತ್ತು ಇನ್ನೊಂದು ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು. ಏನು ನೀವು ಬ್ಯಾನರು ತೆರವುಗೊಳಿಸಿದ್ದೀರಾ, 12 x 12 x 2 ಬೋರ್ಡ್ಗಳನ್ನ ಬಿಚ್ಕೊಂಡಿದ್ದೀರಾ, ಗಂಟೆಗಳು ಬಿಚ್ಕೊಂಡು ಸುಮಾರು ದಿವಸ ಆಯಿತು. ದಯವಿಟ್ಟು ನಾವು ಆ ಪೂಜೆ ಗಂಟೆಗಳನ್ನ ನಮಗೆ ಕೊಡತಕ್ಕದ್ದು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಾವು ಪೂಜೆ ಅವತ್ತೊಂದು ದಿವಸ ಪೂಜೆ ಮಾಡಿದಾಗ ಗಂಟೆ ಹಾಕೊಳ್ತೀವಿ, ಅದನ್ನು ನಾವು ತೆರವುಗೊಳಿಸ್ತೀವಿ. ಬ್ಯಾನರ್ ಮಾತ್ರ ನಾವು ಅಲ್ಲೇ ಇರುತ್ತೆ, ಕಾರ್ಯಕ್ರಮ ದಿವಸ ಹಾಕೊಳ್ತೀವಿ, ಬಿಡ್ತೀವಿ. ದಯವಿಟ್ಟು ಇನ್ಮೇಲಾದರೂ ತಾವುಗಳು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಇವತ್ತೇನು ನಾವು ಡಾಕ್ಟರ್ vishnuvardhan ರವರ 75ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಹಾಗೂ ಅಮೃತ ಮಹೋತ್ಸವ ನಾವು ಅದ್ಧೂರಿಯಾಗಿ ಮಾಡಬೇಕು ಅಂತಿದ್ದೀವಿ. ತಮ್ಮ ಸಹಕಾರ ಅತ್ಯಗತ್ಯ. ನಾವು ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ. ಇನ್ನು ಮುಂದೆ ಇಲ್ಲಿಂದ ಏನೋ ಆಯಿತು, ತಪ್ಪು ನಿಮ್ಮಿಂದನೇ ಆಗಿರ್ಬೋದು, ನಮ್ಮಿಂದನೇ ಆಗಿರ್ಬೋದು, ನಾನೇ ನಿಮ್ಮನ್ನು ಕ್ಷಮೆ ಕೇಳ್ತಾ ಇದ್ದೀನಿ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಕಾರ್ತಿಕ್ ಅವರನ್ನು. ದಯವಿಟ್ಟು ಇಲ್ಲಿ ನಾವು ದ್ವೇಷ ಮಾಡಿಕೊಂಡು ನಾವು ಅಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ. ನಾನು ನಿಮಗೆ ನಮ್ಮ ಟ್ರಸ್ಟ್ ವತಿಯಿಂದ, ನಮ್ಮ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಯಾವುದೇ ಪದಾಧಿಕಾರಿಗಳು ನಿಮ್ಮ ವಿರುದ್ಧ ಮಾತಾಡಿಲ್ಲ. ನಾನು ಮಾತಾಡಿದರೆ ನಾನೊಬ್ಬನೇ ಮಾತಾಡೋದು ಮಾಧ್ಯಮಗಳಲ್ಲಿ, ಇಷ್ಟಂತೂ ಹೇಳ್ತೀನಿ. ಬೇರೆಯವ್ರು ಯಾರ್ಯಾರೋ ಮಾತಾಡೋದು ಅದಕ್ಕೆ ನಾನು ಜವಾಬ್ದಾರರಲ್ಲ. ಬೇರೆಯವ್ರು ಗಲಾಟೆ ಮಾಡಿದ್ರೆ ನಾನು ಜವಾಬ್ದಾರರಲ್ಲ. ನೀವು ಅವ್ರ ಮೇಲೆ ಯಾರು ಮಾತಾಡಿದರೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಬೋದು. ನಾನು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ದಯವಿಟ್ಟು ಡಾಕ್ಟರ್ vishnuvardhan ಅವರ 70ನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಸಹಕಾರ ಬೇಕು ಅಂತ ಕೇಳ್ಕೊತೀನಿ. ಇವತ್ತೇನು ನೀವು ಕೇಸ್ ವಾಪಸ್ ತಗೊಂಡಿದ್ದು ನಾನು ಧನ್ಯವಾದ ತಿಳಿಸ್ತೀನಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ, ಸೆಪ್ಟೆಂಬರ್ ಕಾರ್ಯಕ್ರಮಕ್ಕೆ ದಯವಿಟ್ಟು ತಮಗೆ ಸಹಕಾರ ಬೇಕು. ಅಭಿಮಾನಿಗಳು ಅವತ್ತೊಂದು ದಿವಸ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಕಳೆದ ನೀವು ಸೆಪ್ಟೆಂಬರಿಂದ ನೀವು ಬೀಗ ಹಾಕೊಂಡಿದ್ದೀರಿ. ನಾನು ಅದ್ರ ಬಗ್ಗೆ ನಾನು ಇಲ್ಲಿವರೆಗೂ ಎಲ್ಲಿವರೆಗೂ ಮಾತಾಡಿರಲಿಲ್ಲ. ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ. ಅಟ್ಲೀಸ್ಟ್ ನೀವು ಶನಿವಾರ ಭಾನುವಾರನಾದರೂ ಅಭಿಮಾನಿಗಳಿಗೆ ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಕ್ಕೆ ಅವಕಾಶ ಮಾಡಿಕೊಡಿ, ಆ ದುರಸ್ತಿಗೆ ಅವಕಾಶ ಕೊಡಿ. ಪಾಪ ಅದು ನೋಡಿ, ಯಾರ್ದೋ ಮೇಲೆ ಕೋಪಕ್ಕೆ ನೀವು ನಮ್ಮ ಮೇಲೋ ಅಭಿಮಾನಿಗಳ ಮೇಲೆ ಕೋಪಕ್ಕೆ ನೀವು ಡಾಕ್ಟರ್ vishnuvardhan ಅವರ ಸಮಾಧಿ ಜಾಗಕ್ಕೆ ದಯವಿಟ್ಟು ತೊಂದರೆ ಕೊಡಬೇಡಿ, ನೋವು ಕೊಡಬೇಡಿ ಡಾಕ್ಟರ್ vishnuvardhan ಅವರಿಗೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಅಭಿಮಾನ ಸ್ಟುಡಿಯೋ ಮಾಲೀಕರ ಕಾರ್ತಿಕ್ರವರಿಗೆ, ದಯವಿಟ್ಟು ಶನಿವಾರ ಭಾನುವಾರ ಅಭಿಮಾನಿಗಳಿಗೆ ಅವಕಾಶ ಮಾಡಿಕೊಡಿ. ಬೇಕಾದ್ರೆ ಆ ಜವಾಬ್ದಾರಿ ಬೇಕಾದ್ರೆ ನಮ್ಮ ಟ್ರಸ್ಟ್ ವಹಿಸ್ಕೊಳ್ಳುತ್ತೆ. ಯಾವುದೇ ಅಹಿತಕರ ಘಟನೆ ನಡೀತಂತೆ ನಾವು ನೋಡ್ಕೋತೀವಿ. ಶನಿವಾರ ಭಾನುವಾರ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಆ ಬ್ಯಾನರ್ಗಳನ್ನ ನಮಗೆ ಸ್ವಲ್ಪ ಮುಂಚಿತವಾಗಿ ಕೊಟ್ಟರೆ ಒಳ್ಳೆಯದು, ನಾವು ರೆಡಿ ಮಾಡ್ಕೋತೀವಿ. ಆ ದುರಸ್ತಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೆಯದು. ನಾವು ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದೀವಿ, ನಿಮಗೂ ಮನವಿ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಭಿಮಾನಿಗಳೇ, ದಯವಿಟ್ಟು ಸೆಪ್ಟೆಂಬರ್ 18ರ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತು ಯಾವುದೇ ಅಲ್ಲಿ ಆಕ್ರೋಶದ ಬಗ್ಗೆ ಮಾತಾಡೋದು, ಆಕ್ರೋಶ ವ್ಯಕ್ತಪಡಿಸೋದು, ಯಾರ ವಿರುದ್ಧನೂ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಸರ್ಕಾರದ ವಿರುದ್ಧ ಆಗಲಿ, ಅಭಿಮಾನಿ ಸ್ಟುಡಿಯೋ ಮಾಲೀಕರ ವಿರುದ್ಧ ಆಗಲಿ ಬೇಡ. ನೋಡೋಣ, ಸರ್ಕಾರಕ್ಕೂ ನಾನು ಕೆಲವು ಮನವಿ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ನಾನು ಏನು ಚರ್ಚೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಏನು ನಿರ್ಧಾರ ತಗೋತಾರೆ, ಆ ನಿರ್ಧಾರದ ಮೇಲೆ ನಾನು ಮುಂದಿನ ಕೋರ್ಟ್ ಕೇಸ್ ಇರ್ಬೋದು, ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಇರ್ಬೋದು, ಮತ್ತು ಯಾವುದೇ ಒಂದು ದೂರು ಕೊಟ್ಟಿರೋದ್ರ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮೇಲೆ ನಿಂತೈತೆ. ಅವ್ರು ಏನು ಯಾವ ಥರ ಅವ್ರು ನೀವು ನಡ್ಕೊಳ್ತಾರೆ ಅದ್ರ ಮೇಲೆ ನಾನು ಮುಂದಿನ ನಾನು ಕೋರ್ಟ್ ಇರಲಿ, ಹೋರಾಟ ಇರಲಿ, ಸರ್ಕಾರದ ಜೊತೆ ನಾನು ಹೋರಾಟ ಮಾಡೋದಕ್ಕೆ ನಾನು ತೀರ್ಮಾನ ತಗೋತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಭಿಮಾನಿಗಳೇ ಮತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ. 75ನೇ ಜನ್ಮದಿನೋತ್ಸವ, ತುಂಬ ರಾಜ್ಯಾದ್ಯಂತ ಅಭಿಮಾನಿಗಳು ಬರ್ತಾರೆ. ಕೆಲವ್ರು ಗೊತ್ತಿರಲ್ಲ, ಇಲ್ಲಿ ಇಲ್ಲಿ ಇದೆಲ್ಲ ಬಂದು ದೂರ ದೂರಿಂದ ಬರ್ತಾರೆ, ಅವ್ರಿಗೆ ನೋವು ಕೊಡಬೇಡಿ. ನಮ್ಮ ಕೆಲವು ಸಂಘಟನೆಯ ಒಂದು ನಾಯಕರ ಮೇಲೆ ನಿಮ್ಗೆ ಆಕ್ರೋಶ ಇರ್ಬೋದು, ಕೋಪ ಇರ್ಬೋದು, ನಮ್ಮ ಮೇಲೆ ಕೋಪನ ಅವ್ರ ಮೇಲೆ ಅಭಿಮಾನಿಗಳ ಮೇಲೆ ಹಾಕೋದು ಬೇಡ. ನಾನು ಇನ್ನೂ ಮಗದೊಮ್ಮೆ ಕೇಳ್ತೀನಿ, ಅಭಿಮಾನಿಗಳಲ್ಲೂ ನಾನು ಕೇಳ್ಕೊತೀನಿ, ಸಾವಧಾನದಿಂದ ಬನ್ನಿ. ಸೆಪ್ಟೆಂಬರ್ 18, 2025 ಅಭಿಮಾನ್ ಸ್ಟುಡಿಯೋ ಪುಣ್ಯಭೂಮಿ ಕಡೆ ಕೇಳ್ತೀನಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೀನಿ, ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಪೂಜೆಗೆ, ಆ ದುರಸ್ತಿಗೆ ನಮಗೆ ಅಪ್ಪಾಜಿ ಭಾವಚಿತ್ರಕ್ಕೆ ಅವಕಾಶ ಮಾಡಿಕೊಡಿ ಅಂತ ಮತ್ತೊಮ್ಮೆ ಸನ್ಮಾನ್ಯ ಕಾರ್ತಿಕ್ರವರಿಗೆ ನನ್ನ ಕೈ ಮುಗಿದು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.